ಮಂತ್ರಾಲಯ ಇಲ್ಲಿ ಬೆಂಗಳೂರಲ್ಲಿ ಮರುಸೃಷ್ಟಿ ಮಾಡಿದ್ದಾರೆ, ಅದಕ್ಕೆ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ?
ಸರ್ ನಮಸ್ಕಾರ, ನನ್ನ ಹೆಸರು ರಮೇಶ್ ಬಾಬು ಅಂತ. ನಾನು ದೇವನಹಳ್ಳಿಯಿಂದ ಬಂದಿದ್ದೀನಿ. ಅದ್ಭುತವಾದಂಥ ಈ ಒಂದು ಪ್ರಯತ್ನ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಇಂಥ ಒಂದು ಪ್ರಯತ್ನ ನಿಜವಾಗ್ಲೂ ಬಹಳ ಭಕ್ತರಿಗೆ ಬಹಳ ಖುಷಿಯನ್ನು ತರುವಂಥ ಇದೊಂದು ಕೆಲಸ. ನಿಜವಾಗ್ಲೂ ಬಹಳಷ್ಟು ಭಕ್ತಾದಿಗಳು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡಬೇಕು ಅಂತ ಯಾರು ಪ್ರಯತ್ನ ಪಡ್ತಿದ್ರು ಅವರೆಲ್ಲರೂ ಈ ಒಂದು ದಿನ ಇಲ್ಲಿ ಬಂದು ಸಹ ಈ ಒಂದು ದರ್ಶನ ಪಡೆದು ಪುನೀತರಾಗಿದ್ದಾರೆ. ಇದೊಂದು ಅದ್ಭುತವಾದಂಥ ಪ್ರಯತ್ನ, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಆ ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನ ನಾನು ಸಮರ್ಪಿಸ್ತೀನಿ ಸರ್ ಈ ಒಂದು ಸಂದರ್ಭ.
ಧನ್ಯವಾದಗಳು ಸರ್. ಬೆಂಗಳೂರಲ್ಲಿ ಮಂತ್ರಾಲಯನ ಮರುಸೃಷ್ಟಿ ಪ್ರಯತ್ನ ಮಾಡಿದ್ದಾರೆ ನಮ್ಮ ಸಿರಿ ಕನ್ನಡ ಟಿವಿ ಚಾನಲ್ ಮಂತ್ರಾಲಯ ಮಠದ ವತಿಯಿಂದ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಾಕ್ಷಾತ್ ನಾವು ಮಂತ್ರಾಲಯಕ್ಕೆ ಹೋದಂಗೆ ಅನಿಸ್ತಾ ಇದೆ. ಜೊತೆಗೆ ಖ್ಯಾತ ಗಣ್ಯರಿಂದ, ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವು ನಡೀತಾ ಇದೆ. ಸೊ ಏನೋ ಒಂದು ಆ, ಒಳ್ಳೆ ಆ, ಮಂತ್ರಾಲಯದಲ್ಲೇ ಇದ್ದೀವಿ ಅಂತ ಅನಿಸ್ತಾ ಇದೆ. ಧನ್ಯವಾದಗಳು.
ಮಂತ್ರಾಲಯ ಇಲ್ಲಿ ಮರುಸೃಷ್ಟಿಯಾಗಿದೆ, ಅದಕ್ಕೆ ನಿಮ್ಮ ಅಭಿಪ್ರಾಯವೇನು?
ತುಂಬಾ ಚೆನ್ನಾಗಿದೆ. ಮನ್ ಮಂತ್ರಾಲಯಕ್ಕೆ ಬಂದಂಗಾಗಿದೆ.